ಇಲ್ಲಿ ಪರಸ್ಪರ ಹೆಸರಿನಿಂದ ಕರೆಯಲ್ಲ, ಬದಲಿಗೆ ಶಿಳ್ಳೆ ಹೊಡೆದೇ ಕರೆಯುತ್ತಾರೆ. ಶಿಳ್ಳೆ ಭಾಷೆಯಲ್ಲಿ ಮಾತನಾಡುವ ಹಳ್ಳಿ ಎಲ್ಲಿದೆ ಗೊತ್ತಾ? ಸಾಮಾನ್ಯವಾಗಿ ಎಲ್ಲ ಪ್ರದೇಶಗಳಲ್ಲೂ ಒಬ್ಬರನ್ನೊಬ್ಬರು ಹೆಸರು ಹಿಡಿದೇ ಕರೆಯುತ್ತಾರೆ. ಅಪರಿಚಿತರಾದರೆ ಗೌರವದಿಂದ ಸರ್ ಅಥವಾ ಮೇಡಮ್ ಎಂದು ಸಂಬೋಧಿಸುತ್ತಾರೆ. ಆದರೆ ಭಾರತದಲ್ಲೊಂದು ವಿಶಿಷ್ಟ ಗ್ರಾಮವಿದೆ. ಇಲ್ಲಿ ಒಬ್ಬರನ್ನೊಬ್ಬರು ಹೆಸರು ಹಿಡಿಯದೆ ಕರೆಯುವುದೇ ಇಲ್ಲ. ಬದಲಾಗಿ ಶಿಳ್ಳೆ ಹೊಡೆಯುವ ಮೂಲಕ ಮಾತನಾಡಿಸುತ್ತಾರೆ. ಈ ಹಳ್ಳಿ ವಿಶಿಷ್ಟವಾದ ಶಿಳ್ಳೆ ಭಾಷೆಯನ್ನ ಅಳವಡಿಸಿಕೊಂಡಿದೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೇಘಾಲಯದ ಕಾಂಗ್ತೋಂಗ್ ಗ್ರಾಮದ ಜನರು ಶತಮಾನಗಳಿಂದಲೂ ಶಿಳ್ಳೆ ಹೊಡೆಯುತ್ತಾ ಒಬ್ಬರನ್ನೊಬ್ಬರು ಮಾತನಾಡಿಸುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಭಿನ್ನ ಭಿನ್ನವಾಗಿ ಶಿಳ್ಳೆ ಹೊಡೆಯುತ್ತಾರೆ. ಗದ್ದೆಯಲ್ಲಿ ಕೆಲಸ ಮಾಡುವವರು, ಕಾಡಿನಲ್ಲಿ ಮರ ಕಡಿಯುವವರು ಎಲ್ಲರೂ ಇದೇ ರೀತಿ ಶಿಳ್ಳೆ ಹೊಡೆಯುತ್ತಾ ಒಬ್ಬರನ್ನೊಬ್ಬರು ಕರೆಯುತ್ತಾರೆ. ಈ ವಿಶಿಷ್ಟ ಸಂಪ್ರದಾಯದಿಂದ ಕಾಂಗ್ಥೋಂಗ್ ಗ್ರಾಮ ದೇಶ ವಿದೇಶಗಳಲ್ಲಿ ಜನಪ್ರಿಯವಾಗಿದೆ. ಇದನ್ನು Whistling Village ಎಂದು ಕರೆಯುತ್ತಾರೆ. ಶಿಳ್ಳೆ ಭಾಷೆಯ ಇತಿಹಾಸ. ಕಾಂಗ್ಥೋಂಗ್ ಗ್ರಾಮ ದಟ್ಟವಾದ ಕಾಡುಗಳಿಂದ ಆವೃತವಾಗಿದೆ. ಇಲ್ಲಿನ ಬೆಟ್ಟಗಳು ಎತ್ತರವಾಗಿದ್ದು ಕಣಿವೆಗಳು ಆಳವಾಗಿವೆ. ಹಾಗಾಗಿ ಜೋರಾಗಿ ಕರೆದರೂ ಕೇಳಿಸುವುದಿಲ್ಲ. ಇದೇ ಕಾರಣಕ್ಕೆ ಜನರು ಶಿಳ್ಳೆ ಹೊಡೆದು ಮಾತನಾಡುವ ವಿಧಾನವನ್ನ ಅಳವಡಿಸಿಕೊಂಡರು. ಈ ಸಂಪ್ರದಾಯ ಹಲವು ತಲೆಮಾರುಗಳಿಂದ ನಡೆದುಕೊಂಡು ಬಂದಿದ್ದು ಇಂದಿಗೂ ಜೀವಂತವಾಗಿದೆ. ಶಿಳ್ಳೆಯ ಪ್ರಾಮುಖ್ಯತೆ ಮತ್ತು ವೈಜ್ಞಾನಿಕ ಕಾರಣ. ಮೇಘಾಲಯದ ಈ ಹಳ್ಳಿಯ ಭೌಗೋಳಿಕತೆಯು ಸರಳ ಮಾತನಾಡುವ ಭಾಷೆಯು ದೂರದವರೆಗೆ ಧ್ವನಿಯನ್ನು ರವಾನಿಸುವಲ್ಲಿ ತೊಂದರೆಯನ್ನು ಉಂಟುಮಾಡುತ್ತದೆ. ಆದ್ದರಿಂದ ಶಿಳ್ಳೆಯ ಬಳಕೆ ಇಲ್ಲಿ ಪ್ರಾಯೋಗಿಕ ಆಯ್ಕೆಯಾಗಿದೆ. ಕಾಡು ಮತ್ತು ಬೆಟ್ಟಗಳ ನಡುವೆ ದೂರದವರೆಗೆ ಶಿಳ್ಳೆಯ ಶಬ್ದ ಸುಲಭವಾಗಿ ಕೇಳುತ್ತದೆ ಮತ್ತು ಇದು ಸಂವಹನದ ಪರಿಣಾಮಕಾರಿ ಸಾಧನವಾಗಿದೆ. ಕಾಂಥೋಂಗ್ ಗ್ರಾಮದ ಈ ವಿಶಿಷ್ಟ ಸಂಪ್ರದಾಯವು ಈಗ ಪ್ರವಾಸಿ ಆಕರ್ಷಣೆಯಾಗಿದೆ. ಈ ಗ್ರಾಮವನ್ನ ನೋಡಲು ದೂರ ದೂರುಗಳಿಂದ ಜನರು ಬರುತ್ತಾರೆ. ಶಿಳ್ಳೆಯಿಂದ ಮಾತನಾಡುವ ಈ ಹಳ್ಳಿಯ ಪ್ರಾಮುಖ್ಯತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.